ಜಯಂತಿಯನ್ನು ಆಚರಿಸ್ತೀವಿ. ವರ್ಷ ನಾವು ಬೆರಳೆಣಿಕೆ ಅಷ್ಟೇ ಒಂದು ನಾಲ್ಕೈದು ಜನ ಕೂಡ್ಕೊಂಡು ವರ್ಷ ಮಾಡ್ಕೊತ ಬಂದಿದ್ವಿ. ಬಟ್ ಅದು ಅವತ್ತಿಂದ ಇವತ್ತಿನ ವರ್ಷಕ್ಕೆ ವರ್ಷ ಒಬ್ಬೊಬ್ಬರ ಹೆಚ್ಚಾಕೊಂತ ಹೊಂಟಿದ್ದಾರೆ. ಆ ಪ್ರಕಾರವಾಗಿ ಹೇಳ್ಬೇಕಂತಂದ್ರೆ ಈಗಿನ ಜನ ಯುವಕರು ಎಚ್ಚೆತ್ತುಕೊಳ್ಬೇಕು. ಫಸ್ಟ್ ಆಫ್ ಆಲ್ ದುರಾಳತನ ಮಾಡೋದ್ರನ್ನ ಬಿಡಬೇಕು. ಮಹಾನ್ ವ್ಯಕ್ತಿಗಳು ಏನು ಮಾಡಿದ್ದಾರೆ, ಅವ್ರು ಏನು ಸಾಧನೆ ಮಾಡಿದ್ದಾರೆ, ಏನು ಕೊಡುಗೆ ಕೊಟ್ಟಿದ್ದಾರೆ ನಮ್ಮ ದೇಶಕ್ಕೆ, ಅದನ್ನು ನಾವು ನೆನಪಿನಲ್ಲಿ ಇಟ್ಕೋಬೇಕು. ಮತ್ತು ಅವರು ಮಾಡಿದಷ್ಟಂತೂ ನಾವು ಮಾಡಲಿಕ್ಕೆ ಆಗೋದಿಲ್ಲ. ಅಟ್ಲೀಸ್ಟ್ ಅವರ ಹೆಸರನ್ನ ಅಳಿಸದಂತೆ ಉಳಿಸುವ ಕೆಲಸ ಮಾಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಎಲ್ಲರಲ್ಲಿ ನಾನು ವಿನಂತಿ.
ಎಲ್ಲರಿಗೂ ನಮಸ್ಕಾರ. ನಾವು Doctor A P J Abdul Kalam Bharat Ratna, ನಮ್ಮ ದೇಶದ ಅಪರೂಪದ ಒಂದು ಮಾಣಿಕ್ಯ, ನಮ್ಮ ಮಾಜಿ ರಾಷ್ಟ್ರಪತಿ ಎ ಪಿ ಜೆ ಅಬ್ದುಲ್ ಕಲಾಂ ಅವರ ದಿವಂಗತರ ಇಂದು ಜನ್ಮ ದಿನಾಚರಣೆ. ಈ ಅವರು ಯುವಕರಿಗೂ ಪ್ರೀತಿಯ ಎರಡನೇ ಬಾಪು ಆಗಿದ್ದರು ಎ ಪಿ ಜೆ ಅಬ್ದುಲ್ ಕಲಾಂ ಅವರು. ಆ ನಮ್ಮ ಭಾರತದ ಈ ಅಖಂಡತೆ, ಸಾರ್ವಭೌಮತ್ವಕ್ಕೆ ಕಾರಣ ಆದಂಥ ಅಬ್ದುಲ್ ಕಲಾಂ ಅವರ ಕೊಡುಗೆಗಳು ಅಪಾರವಿದೆ. ಅವರು ವಿಜ್ಞಾನಿ ಸಹ ಹೌದು, ಮಿಸೈಲ್ ಮ್ಯಾನ್ ಅಂತ ಅವ್ರನ್ನ ನಾವೆಲ್ಲರೂ ಗುರುತಿಸಿ ನಾವು ಅವ್ರನ್ನ ಪರಿಚಯಿಸ್ತೀವಿ, ಪರಿಚಯ ಆ ರೀತಿಯೂ ನಾವು ಅವ್ರನ್ನ ತಿಳ್ಕೊಳ್ತೀವಿ. ಹಾಗಾಗಿ ಈ ದೇಶದಲ್ಲಿ ಅವರು ಧಾರ್ಮಿಕವಾಗಿ ಮುಸ್ಲಿಮರಾಗಿದ್ದರೂ ಅವರು ಎಲ್ಲೂ ಎಲ್ಲೂ ಜಾತಿವಾಗಿ ಆ ರೀತಿಯ ಭಾವನೆ ಆಗಲಿ, ಅವರು ತೋರುವ ಕಾಳಜಿ ಪ್ರೀತಿಯಲ್ಲಿ ಯಾವುದೇ ರೀತಿ ಜಾತಿ ಭಾವನೆಯಿಂದ ಇದ್ದಿದ್ದಿಲ್ಲ. ಅವರು ಭಾತೃತ್ವದ ಈ ಸ್ನೇಹ ಸಂಜೀವಿನಿಯಾಗಿ ಮತ್ತು ಪ್ರೀತಿಯ ಬಾಪುವಾಗಿ ಎಲ್ಲರ ಜೊತೆ ಒಡನಾಟವನ್ನು ಈ ದೇಶದ ಅಗ್ರಗಣ್ಯ ವ್ಯಕ್ತಿಯಲ್ಲಿ ಅವರ ಪಟ್ಟಿಯಲ್ಲಿ ಅವರ ಹೆಸರು ಅಜರಾಮರ ಇದೆ ಅಂತಂದ್ರೆ ಈ ಭಾರತ ದೇಶಕ್ಕೆ ಕೊಟ್ಟಂಥ ಅವರ ಕೊಡುಗೆಗಳೇ, ಅವರ ಸಾಧನೆಗಳು ನಾವು ಇವತ್ತು ಈ ಎಲ್ಲರ ಮನೆ ಮಾತವಾಗಿದ್ದು ಅಕ್ಷರಶಃ ಸತ್ಯ. ಹಾಗಾಗಿ ಈ ಜನ್ಮ ದಿನಾಚರಣೆ ನಾವು ಪ್ರತಿ ವರ್ಷವೂ ನಾವು ಇದನ್ನು ಆಚರಿಸ್ಕೊಂಡು ಬರ್ತಾ ಇದ್ವು. ಇಂದು ಈ ಜನ್ಮ ದಿನಾಚರಣೆಗೆ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಕನ್ನಡ ಪರ ಸಂಘಟನೆ ಒಕ್ಕೂಟ ನಮ್ಮ ಆತ್ಮೀಯರು ಹಿರಿಯರಾದಂಥ ಚನ್ನು ನಂದಿಯವರು ಆಗಮಿಸಿದ್ದಾರೆ. ಹಾಗೂ ನಮ್ಮ ದಲಿತ ಸಮಾಜದ ಮುಖಂಡರು ಮಂಜುನಾಥ್ ದೊಡ್ಮನೆಯವರಿದ್ದಾರೆ. ಹಾಗೂ ಕನ್ನಡ ರಕ್ಷಣಾ ವೇದಿಕೆಯ ಸೇನೆಯ ಜಿಲ್ಲಾಧ್ಯಕ್ಷರಾದಂಥ ಔಷಧಿ ಖಾನ್ ಅವರಿದ್ದಾರೆ. ಹಾಗೂ ಸೋಷಿಯಲ್ ಡೆಮೋಕ್ರೆಟ್ ಪಾರ್ಟಿಯ ಅಧ್ಯಕ್ಷರಾದಂಥ ದಾವಲ್ ಸಾಬ್ ರಾಜಖಾನ್ ಇದ್ದಾರೆ. ಹಾಗೂ ಹಿರಿಯರು ಆತ್ಮೀಯರಾದಂಥ.